ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪನಿಬತ್.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಮಜ್ದೂರು ಸಂಘ ಕಾರ್ಮಿಕರ ಹಿತಕ್ಕಾಗಿ ಶ್ರಮ ವಹಿಸುತ್ತಿದೆ. ಹೌದು, ಕಾರ್ಮಿಕರು ಕಣ್ಣೀರಿನಲ್ಲಿ ಕೈ ತೊಳೆಯುತ್ತಿದ್ದಾರೆ. ಸಂಸ್ಥೆಯಲ್ಲಿ ಭ್ರಷ್ಟಾಚಾರ ತಾಂಡವಾಡುತ್ತಿದೆ. ದುಡಿಮೆಗೆ ತಕ್ಕ ಪ್ರತಿಫಲ ನೀಡುತ್ತಿಲ್ಲ. ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಕಾರ್ಮಿಕರನ್ನು ಗುಲಾಮರ ರೀತಿ ನೋಡುತ್ತಿದ್ದಾರೆ. ಬೈಯುವುದು, ಏಕವಚನದಲ್ಲಿ ಮಾತನಾಡಿಸುತ್ತಿದ್ದಾರೆ. ಇವೆಲ್ಲವನ್ನು ಬಗೆಹರಿಸಿಕೊಳ್ಳಲು ಕಾರ್ಮಿಕರು ನಮ್ಮ ಮಜ್ದೂರು ಸಂಘಟನೆಗೆ ಕೈ ಜೋಡಿಸಬೇಕೆಂದು ಸಂಘ ಬಯಸುತ್ತಿದೆ. ನಿಮ್ಮ ತೊಂದರೆಗಳನ್ನು ಬಗೆಹರಿಸುವಲ್ಲಿ ಸಂಘಟನೆ ಶ್ರಮಿಸುತ್ತಾ ಬಂದಿದೆ ಹಾಗೂ ಬಗೆಹರಿಸಿಕೊಟ್ಟಿರುತ್ತದೆ. ಸದರಿ ಮುಷ್ಕರದಿಂದ ಒಂದು ಪೈಸೆ ಸಹ ಅನುಕೂಲ ಪಡೆಯಲಿಲ್ಲ. ಆದರೆ ಅದರಿಂದ ಸಾವಿರಾರು ಕಾರ್ಮಿಕರು ವರ್ಗಾವಣೆ ಮತ್ತು ಸಂಬಳ, ಇತರೆ ಸೌಲಭ್ಯಗಳನ್ನು ಅಮಾನತು ಹಾಗೂ ಬಿಎಂಟಿಸಿಯಲ್ಲಿ 2800 ಕಾರ್ಮಿಕರಿಗೆ ವಜಾ ಮಾಡಿರುತ್ತಾರೆ. ಅವರ ಅನೈತಿಕ ಮುಷ್ಕರದಿಂದ ಕಾರ್ಮಿಕರು ಶಿಕ್ಷೆಗೆ ಒಳಪಟ್ಟಿರುತ್ತಾರೆ ಹಾಗೂ ಅನೇಕ ಕಾರ್ಮಿಕರು ಬೀದಿ ಪಾಲಾಗಿರುತ್ತಾರೆ. ಕಾರ್ಮಿಕ ನಾಯಕರಾದವರು ಕಾರ್ಮಿಕ ಹಿತ ಕಾಪಾಡಬೇಕು. ಆದರೆ ಕೂಟದ ನಾಯಕರು ಕಾರ್ಮಿಕರನ್ನು ಬೀದಿಗೆ ತಂದು ನಡು ನೀರಿನಲ್ಲಿ ಕೈಬಿಟ್ಟಿರುತ್ತಾರೆ. ಇಂಥ ಕಷ್ಟದ ಸಮಯದಲ್ಲಿ ರಸ್ತೆ ಸಾರಿಗೆ ಮಜ್ದೂರು ಸಂಘ ಕಾರ್ಮಿಕರ ಪರವಾಗಿ ಕಂಕಣಬದ್ಧವಾಗಿ ನಿಂತು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವುದಕ್ಕೆ ಹೆಚ್ಚಿನ ಶ್ರಮವಹಿಸಿ ನೊಂದ ಎಲ್ಲ ಕಾರ್ಮಿಕರಿಗೆ ಅಂದಿನ ಸಾರಿಗೆ ಸಚಿವರಾದ ಶ್ರೀರಾಮುಲು ಅವರಿಗೆ ವಿಷಯವನ್ನು ತಿಳಿಸಿ, ಕಾರ್ಮಿಕ ಕಷ್ಟಗಳನ್ನು ವಿವರಿಸಿ, ಅವರನ್ನು ಒಪ್ಪಿಸಿ, ಎಲ್ಲ ನೌಕರರ ವರ್ಗಾವಣೆ ಆದೇಶ, ಅಮಾನತು, ವಜಾ ಆದೇಶಗಳನ್ನು ರದ್ದುಪಡಿಸಿ ಸಣ್ಣ ಶಿಕ್ಷೆಯೊಂದಿಗೆ ಕಾರ್ಮಿಕರ ಸಂಸ್ಥೆಯಲ್ಲಿ ಕರ್ತವ್ಯ ನಿರ್ವಹಿಸಲು ಸಂಘಟನೆಯು ಉತ್ತಮ ಕೆಲಸ ಮಾಡಿರುತ್ತದೆ. ಮುಷ್ಕರ ಮಾಡಿಸಿದ ಸಂಘಟನೆ ನೌಕರರ ಹಿತ ಕಾಪಾಡುವಲ್ಲಿ ವಿಫಲವಾಗಿದೆ. ಅದೇ ರೀತಿ ಇತರೆ ಸಂಘಟನೆಗಳು ಸಹ ಕೈ ಚೆಲ್ಲುತ್ತಿದ್ದಾರೆ. ಆದರೆ ಮಜ್ದೂರು ಸಂಘಟನೆ ಕಾರ್ಮಿಕರ ಹಿತವನ್ನು ಯಶಸ್ವಿಯಾಗಿ ಕಾಪಾಡಿರುತ್ತದೆ. ಈ ಸಂದರ್ಭದಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಪ್ರಶಾಂತ್ ಕಲಾದ್ಗಿ, ಬೆಳಗಾವಿ ಜಿಲ್ಲಾ ಕಾರ್ಯಕರ್ತರು ಹಾಗೂ ಕಾರ್ಮಿಕರು ಉಪಸ್ಥಿತರಿದ್ದರು. Bureau report, R News Kannada.